ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. I P L ಹದಿನೆಂಟನೇ ಸೀಸನ್ ಈಗಷ್ಟೇ ಶುರುವಾಗಿದ್ದು ಎಲ್ಲೆಲ್ಲೂ ಚುಟುಕು ಕ್ರಿಕೆಟ್ನ ಬಿಸಿ ಏರ್ತಾ ಇದೆ. ಹತ್ತು ತಂಡಗಳು ಪ್ರಶಸ್ತಿ ಗೆಲ್ಲೋದಿಕ್ಕೆ ಹೋರಾಟ ಮಾಡ್ತಾ ಇದೆ. ಇದರ ನಡುವೆಯೇ ಚೆನ್ನೈ ಸೂಪರ್ ಕಿಂಗ್ಸ್ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. ಈಗಾಗಲೇ ಮ್ಯಾಚ್ ಫಿಕ್ಸಿಂಗ್ನ ಕಾರಣಕ್ಕೆ ಎರಡು ವರ್ಷ ಬ್ಯಾನ್ ಆಗಿದ್ದ ಸಿಎಸ್ಕೆಗೆ ಮತ್ತೊಂದು ಸಂಕಷ್ಟ ಶುರುವಾಯ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಮುಂಬೈ ಇಂಡಿಯನ್ಸ್ ಎದುರಿನ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಆಟಗಾರರು
ಬಾಲ್ ಟ್ಯಾಂಪರಿಂಗ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದ್ದು.
ನೆಟ್ಟಿಗರು ಮತ್ತೆರಡು ವರ್ಷ ಸಿಎಸ್ಕೆನ ಬ್ಯಾನ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಅಷ್ಟಕ್ಕೂ ಚೆನ್ನೈ ಸೂಪರ್ ಕಿಂಗ್ಸ್ನ ಆಟಗಾರರು ಬಾಲ್ ಟ್ಯಾಂಪರಿಂಗ್ ಮಾಡಿದ್ರ?
ಇಂಟರ್ನೆಟ್ನಲ್ಲಿ ಟ್ರೆಂಡ್ ಆಗ್ತಿರೋದೇನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, I P L ಎರಡು ಸಾವಿರದ ಇಪ್ಪತ್ತೈದರ ಮೂರನೇ ಪಂದ್ಯ ಭಾನುವಾರ ಸಂಜೆ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆದಿತ್ತು. ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ದು ಬೀಗಿದೆ. ಆದರೆ ಮ್ಯಾಚ್ ಮುಗಿದ ಬೆನ್ನಲ್ಲೇ ವಿವಾದ ಭುಗಿಲೆದ್ದಿದ್ದು ಚೆನ್ನೈ ತಂಡದ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. ಸಿಎಸ್ಕೆ ನಾಯಕ ಋತುರಾಜ್ ಗಾಯಕ್ವಾಡ್ ಮತ್ತು ವೇಗದ ಬೌಲರ್ ಖಲೀಲ್ ಅಹಮದ್ ಪಂದ್ಯದ ವೇಳೆ ಚೆಂಡು ವಿರೂಪಗೊಳಿಸಿದ್ದಾರೆ ಅಂತ ನೆಟ್ಟಿಗರು ಆರೋಪ ಮಾಡ್ತಾ ಇದ್ದು, ಇಬ್ಬರು ಆಟಗಾರರು ಇರೋ ವಿಡಿಯೋವನ್ನ ಕೂಡ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಸಿಎಸ್ಕೆನ ಮತ್ತೆರಡು ವರ್ಷ ಬ್ಯಾನ್ ಮಾಡಿ ಅಂತ ನೆಟ್ಟಿಗರು ಆಗ್ರಹಿಸ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಖಲೀಲ್ ಅಹಮದ್ ಮತ್ತು ಋತುರಾಜ್ ಗಾಯಕ್ವಾಡ್ ಸಣ್ಣ ವಸ್ತುನ ಕೊಟ್ಟು ತಗೊಂಡಂತೆ ಮಾಡ್ಕೊಂಡಿದ್ದು ಕಣ್ಣಿಗೆ ಬೀಳುತ್ತೆ.
ಖಲೀಲ್ ಕೊಟ್ಟಿದ್ದನ್ನ ಋತುರಾಜ್ ಗಾಯಕ್ವಾಡ್ ತಮ್ಮ ಜೇಬಲ್ಲಿ ಹಾಕೊಳ್ತಾರೆ.
ಇದೆಲ್ಲವೂ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಇದೇ ವಿಡಿಯೋ ಇಟ್ಕೊಂಡು ನೆಟ್ಟಿಗರು ಸಿಎಸ್ಕೆ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಪಕ್ಕಾ ಇದು ಬಾಲ್ ಟ್ಯಾಂಪರಿಂಗ್ ಮಾಡಿದ್ದೆ ಅಂತ ಆರೋಪಿಸ್ತಿದ್ದು ಸಿಎಸ್ಕೆಯನ್ನ ಬ್ಯಾನ್ ಮಾಡುವಂತೆ ಕಿಡಿಕಾರ್ತಿದ್ದಾರೆ. ಆತ್ಮೀಯರೇ, ವಿಡಿಯೋ ಕ್ಲಿಪ್ನ ಬಿಸಿಸಿಐ, ಐಪಿಎಲ್ ಮತ್ತು ಜಯ್ ಶಾಗೆ ಟ್ಯಾಗ್ ಮಾಡಿ ಆರೋಪಗಳ ಮೇಲೆ ಆರೋಪ ಮಾಡ್ತಿದ್ದಾರೆ. ಸಿಎಸ್ಕೆ ತಂಡವನ್ನ ಮತ್ತೆ ಬ್ಯಾನ್ ಮಾಡಿ, ಜೊತೆಗೆ ನಾಯಕ ಋತುರಾಜ್ ಗಾಯಕ್ವಾಡ್ರನ್ನ ಶಾಶ್ವತವಾಗಿ ಬ್ಯಾನ್ ಮಾಡಿ, ಇದರೊಂದಿಗೆ ಜೆಂಟಲ್ಮ್ಯಾನ್ ಗೇಮ್ಸ್ನ ಉಳಿಸಿ ಅಂತ ಅಭಿಯಾನ ಶುರು ಮಾಡಿದ್ದಾರೆ. ಒಂದ್ ಕಡೆ ಸಿಎಸ್ಕೆ ಬಗ್ಗೆ ಸಾವಿರಾರು ಆರೋಪ ಕೇಳಿ ಬರ್ತಾ ಇದ್ರೆ ಸಿಎಸ್ಕೆ ಫ್ಯಾನ್ಸ್ ಮಾತ್ರ ಹತ್ತಾರು ಸಮರ್ಥನೆಯ ಮಾತು ಹೇಳ್ತಿದ್ದಾರೆ. ಖಲೀಲ್ ಅಹಮದ್ ಮತ್ತು ಗಾಯಕ್ವಾಡ್ ಚೂಯಿಂಗಮ್ ಹಂಚ್ಕೊಂಡಿರೋದು, ಅದನ್ನ ಬಿಟ್ಟರೆ ಯಾವುದೇ ರೀತಿಯ ಚೆಂಡನ್ನ ವಿರೂಪಗೊಳಿಸಿಲ್ಲ. ಅಷ್ಟೇ ಅಲ್ಲ, ಮುಂಬೈ ಇಂಡಿಯನ್ಸ್ ಅಥವಾ ಅವರ ಯಾವುದೇ ಆಟಗಾರರು ಸಹ ಬಾಲ್ ಟ್ಯಾಂಪರಿಂಗ್ ಬಗ್ಗೆ ಯಾವುದೇ ಅಧಿಕೃತ ದೂರನ್ನ ನೀಡಿಲ್ಲ. ಸಿಎಸ್ಕೆ ಬಾಲ್ ಟ್ಯಾಂಪರಿಂಗ್ ಮಾಡಿದೆ ಅನ್ನೋದು ಕೇವಲ ನೆಟ್ಟಿಗರ ಊಹಾಪೋಹ ಅನ್ನಲಾಗ್ತಾ ಇದೆ. ಆದರೂ ಕೂಡ ಬಿಸಿಸಿಐ ಮತ್ತು ಐಸಿಸಿ ಈ ಬಗ್ಗೆ ಸ್ಪಷ್ಟನೆ ಕೊಡುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.